ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಮನೆಯೊಳಗೆ ಮಾಡುವಂತಹ ಪಡ್ಡು ಕೊಬ್ಬರಿ ಚಟ್ನಿ ತೋರಿಸ್ತೀನಿ. ಸೂಪರಾಗಿ ಬಂದವ್ರಿ ನೋಡ್ರಿ, ಏನು ಚಂದ ಕಾಣಿಸ್ತಾವು, ಘಮ ಘಮ ಅಂತವು ಬಾಯಾಗ ಇಟ್ರೆ ಮೆತ್ತಗೆ ಹೂವಿನಂಗಾಗ್ಯಾವು. ಸಿಂಪಲ್ ಆದ ಕೊಬ್ಬರಿ ಚಟ್ನಿನ ಪಡ್ಡಿನ ಜೊತೆಗೆ ನೋಡ್ರಿ. ಹಿಟ್ಟಿಗಾಗಲೇ ರುಬ್ಬಿ ರೆಡಿ ಇಟ್ಟೆನು ನಾನು. ಬೆಳಗ್ಗೆ ನೆನೆ ಹಾಕಿ ರಾತ್ರಿ ರುಬ್ಬಿಟ್ಟೇನಿ. ಮೆಜರ್ಮೆಂಟ್ ನಾನು ಹಿಂದೆ ತೋರ್ಸೇನಿ. ಇವಾಗ ಮತ್ತೊಂದು ಸಲ ಡಿಟೇಲಾಗಿ ಹಾಕ್ತಾನಂತ ಪಡ್ಡಿಂದ ನೋಡ್ರಿ, ಎಷ್ಟು ಚಂದ ಹುದುಗಿ ಬಂದೈತೆ ನೋಡ್ರಿ. ಸೂಪರಾದಂಥ ಒಂದು ಉಬ್ಬಿ ಬಂದೈತಿ ಹಿಟ್ಟು. ಈ ಥರ ಬರಬೇಕು ಅಂದ್ರೆ ದೋಸೆ ಪಡ್ಡು ಸೂಪರಾಗಿ ಬರ್ತಾವು. ಏನಿಲ್ಲ, ಇದು 4 ಲೋಟ ಅಕ್ಕಿ ಹಾಕಿದ್ರೆ 1 ಲೋಟ ಉದ್ದಿನಬೇಳೆ ಹಾಕಬೇಕು, 1/4 ಲೋಟ ಕಡಲೆಬೇಳೆ ಹಾಕಬೇಕು, ಒಂದು ಅರ್ಧ ಸ್ಪೂನ್ ಮೆಂತ್ಯಕಾಳು ಹಾಕಿ ನೆನೆಸಿ ರಾತ್ರಿ ರುಬ್ಬಿಟ್ರೆ ಮುಗೀತು. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಗೆ ಸೋಡಾ. ಆ ನಂತರ ಇದ್ರಾಗ ನಾವು 4 ಮೀಡಿಯಮ್ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಾಕ್ತೀನಿ. ಒಂದು ಹಿಡಿ ಕೊತ್ತಂಬರಿ ತೊಳೆದು ಸಣ್ಣಗೆ ಹೆಚ್ಚಾಕೇನಿ, ಒಂದು 4 ಈರುಳ್ಳಿ ಸಣ್ಣಗೆ ಹೆಚ್ಚಾಕೇನಿ. ಈ ಥರ ಪಡ್ಡು ಮಾಡ್ಕೊಂಡು ತಿಂದು ನೋಡ್ರಿ, ರುಚಿ ಸೂಪರಾಗಿರ್ತಾವು. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತತಿ. ನಾವು ಯಾವಾಗಲೂ ಪ್ಲೇನ್ ಪಡ್ಡು ಮಾಡೋಂಗಿಲ್ಲ, ಈ ಥರ ಈರುಳ್ಳಿ ಕೊತ್ತಂಬರಿ ಹಾಕಿ ಮಾಡೋದು. ಸೂಪರಾದಂಥ ಪಡ್ಡು ಬರ್ತಾವು, ಟೇಸ್ಟಿಯಾಗಿ ಬರ್ತಾವೆ. ಈರುಳ್ಳಿ ಹಾಕಿದ್ರೆ ಈರುಳ್ಳಿ ಟೇಸ್ಟ್ ಭಾಳ ಚೆನ್ನಾಗಿ ಬರ್ತೈತಿ. ಈ ಥರ ಕಲಿಸಿ ಸೈಡ್ ಗಿಡನೂ ಕೊಬ್ಬರಿ ಚಟ್ನಿ ಮಾಡೋದು ತೋರಿಸ್ತೀನಿ. ಸಿಂಪಲ್ಲಾಗಿ ನಾನು ಕೊಬ್ಬರಿ ಚಟ್ನಿ ಮಾಡೇನಿ, ಅದಕ್ಕೆ ಏನು ಭಾಳ ಪದಾರ್ಥಗಳನ್ನು ಹಾಕಿಲ್ಲ. ಒಂದು ಬಟ್ಲು ಕೊಬ್ಬರಿನ ಹೆಚ್ಚಿಟ್ಕೊಂಡೇನಿ ಸಣ್ಣಕ್ಕೆ. ಒಂದು 4-5 ಮೆಣಸಿನ್ಕಾಯಿ ನೋಡಿರಿ, ಖಾರ ನಿಮಗೆ ನೋಡ್ಕೊಂಡು ಹಾಕೋರಿ, ಉಪ್ಪು ಖಾರ ನಿಮಗೆ ರುಚಿಗೆ ತಕ್ಕಷ್ಟು ಹಾಕೋರಿ. ಒಂದು 4-5 ಮೆಣಸಿನ್ಕಾಯಿ ತೊಗೊಂಡೇನಿ. ಈ ತುದಿ ಮುರಿದು ಚೆಲ್ತೇನೆ ನಾನು. ಮುಂದೆ ತೆಳ್ಳಗೆ ತುದಿ ಇರ್ತಾವಲ್ರಿ, ಈ ತುದಿ ಚೆಲ್ಲಿ ಬಿಡೋಣ ಮುರಿದು. ಈಗ ಒಂದ್ರಾಗ ಎರಡು ಮಾಡಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಹಸಿದ ಹಾಕಬಾಡ್ರಿ ಯಾವಾಗಲೂ ಹಸಿ ಮೆಣಸಿನ್ಕಾಯಿ ಚಟ್ನಿಗೆ ಗ್ಯಾಸ್ಟ್ರಿಕ್ ಆಕತಿ ಕಾರಣ ಹುರಿದು ಹಾಕ್ರಿ. ಗ್ಯಾಸ್ ಮೇಲೆ ಸುಟ್ಟಾದರೂ ಹಾಕ್ರಿ, ಈ ಥರ ಹುರಿದಾದರೂ ಹಾಕ್ರಿ. ಚೆನ್ನಾಗಿ ಹುರಿದು ತೆಗೆದಿಟ್ಕೋತಾನೆ ನೋಡಿರಿ ಸೈಡ್ ಗಿಡ ನೀವು ಮೆಣಸಿನ್ಕಾಯಿನ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಬಾಲ್ ಕೊಬ್ಬರಿ ಪೀಸ್ಗಳನ್ನು ತೊಗೊಂಡೇನಿ, ಒಂದು 1/4 ಬಾಲ್ ಪುಟಾಣಿ ಹುರ್ಗಡ್ಲೆ ಅಂತವಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಹುರಿದಂಥ ಮೆಣಸಿನ್ಕಾಯಿ, ಕೊತ್ತಂಬರಿ ಎಷ್ಟಾದರೂ ಹಾಕ್ರಿ, ಟೇಸ್ಟ್ ಬರ್ತೈತಿ. ಒಂದೇ ಒಂದು ಗಡ್ಡಿ ಬೆಳ್ಳುಳ್ಳಿ.
ಒಂದೇ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕೀನಿ, ಮತ್ತೇನಿಲ್ಲ ನೋಡಿರಿ. ಇಷ್ಟ ಮುಗೀತು. ಸಿಂಪಲ್ ಆದ ಕೊಬ್ಬರಿ ಚಟ್ನಿ ಸೂಪರ್ ಟೇಸ್ಟಿಯಾಗಿ ಬರ್ತೈತಿ ಪಡ್ಡಿನ ಜೊತೆಗೆ. ನಮ್ಮ ಮನೆಯೊಳಗೆ ಮಾಡುವಂತಹ ಚಟ್ನಿ ಪಡ್ಡು ತೋರ್ಸೇನೆ ನಿಮ್ಗೆ. ನೋಡಿರಿ ಏನು ಚೆನ್ನಾಗಿ ಬಂದತ್ ನೋಡಿರಿ. ಇದನ್ನು ಒಂದು ಬೌಲಿಗೆ ತಕ್ಕೊಳೋಣ. ಒಂದು ಖಡಕ್ ಒಗ್ಗರಣೆ ಕೊಟ್ಬಿಡೋಣ ಇದಕ್ಕೆ. ಇದಕ್ಕೆ ಒಗ್ಗರಣೆ ಕೊಟ್ಟರೆ ಡಬಲ್ ಟೇಸ್ಟ್ ಆಗ್ತದೆ. ಒಂದು ಚಿಕ್ಕ ಬಾಳ್ಗೆ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾಯಲಿ ಒಂದು ಕಾಲು ಸ್ಪೂನ್ ಸಾಸಿವೆ ಹಾಕೋಣ. ಸಾಸಿವೆ ಚಟಪಟ ಅಂತ ಸಿಡೀಲಿ. ಸಾಸಿವೆ ಸಿಡಿಯುವಾಗ ಒಂದು ಕಾಲು ಸ್ಪೂನು ಉದ್ದಿನಬೇಳೆ ಹಾಕೋಣ. ಉದ್ದಿನಬೇಳೆ ಘಮ ಚಟ್ನಿಯೊಳಗೆ ತುಂಬ ಕಂಪು ಕೊಡ್ತತಿ, ಟೇಸ್ಟ್ ಕೊಡ್ತತಿ. ಇವಾಗ ನೋಡಿರಿ ಉದ್ದಿನಬೇಳೆ ಫ್ರೈ ಆಗತ್ತವು. ಫ್ರೆಶನ್ನು ಎರಡು ಕಡ್ಡಿ ಕರಿಬೇವು ಹಾಕೋಣ. ಒಂದು ಮೆಣಸಿನ್ಕಾಯಿ ಮುರಿದು ಹಾಕೋಣ, ಬ್ಯಾಡಗಿ ಮೆಣಸಿನ್ಕಾಯಿ. ಮುಗೀತು ನೋಡಿರಿ ಚಟ್ನಿ ಸೂಪರ್ ಆದಂಥ ಟೇಸ್ಟ್ ಡಬಲ್ ಬರ್ತೈತಿ ಚಟ್ನಿಗೆ. ಈ ಥರ ಒಗ್ಗರಣೆ ಹಾಕಿದಾಗ ಚಟ್ನಿ ಮೇಲೆ ಹಾಕಿಬಿಡೋಣ. ಇನ್ನು ಚಟ್ನಿಗೆ ಒಗ್ಗರಣೆ ಹಾಕಿಬಿಡೋಣ. ಇನ್ನು ಪಡ್ಡು ಮಾಡೋಣ. ನೀವು ಪ್ಲೇನ್ ಪಡ್ಡು ಮಾಡಲಾರ್ದ ಈ ಥರ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಬೇಕಂದ್ರೂ ಹಾಕ್ರಿ, ನಾನು ಹಾಕಿಲ್ಲ. ಈರುಳ್ಳಿ ಮಾತ್ರ ಸ್ಕಿಪ್ ಮಾಡಬೇಡ್ರಿ, ಸೂಪರ್ ಟೇಸ್ಟಾಗಿ ಬರ್ತೈತಿ. ನೋಡಿರಿ ಚಟ್ನಿ ಏನು ಚೆಂದಾಗೈತಿ, ಅಷ್ಟೇ ಟೇಸ್ಟ್ ಆಗೈತಿ. ಈಗ ನೋಡಿರಿ ಪಡ್ಡಿನ ಹಂಚಿಟ್ಕೊತೀನಿ. ಹಂಚು ಎಷ್ಟು ಸ್ವಚ್ಛಾಗಿ ತೊಳೆದ್ರು ನಾನು ಈ ಥರ ಮಾಡ್ತೀನಿ. ಮೀಡಿಯಮ್ ಉರಿ ಇಟ್ಕೊಂಡು ಅದಕ್ಕೊಂದು ಗ್ಲಾಸ್ ನೀರು ಹಾಕ್ತೀನಿ. ನೀರು ಹಾಕಿ ಕಾಯಿಸ್ತೀನಿ ಇದನ್ನ ಹಂಚು. ನೀರು ಯಾವಾಗ ಕುದಿಯಾಕತ್ತು ಅವಾಗ ಇದ್ರ ಜಿಡ್ಡೆಲ್ಲ ಬಿಟ್ಟು ಕೊಡ್ತತಿ, ಇನ್ನೂ ಕ್ಲೀನ್ ಆಕತಿ. ಈ ಥರ ನೀರು ಕುದಿಸಿ ಹಂಚಿನಾಗ ಚೆಲ್ಲಿ ಆನಂತರ ಯೂಸ್ ಮಾಡ್ತೇನೆ ಪಡ್ಡಿನ ಹಂಚು. ಅಂದ್ರೆ ಇರೋ ಜಿಡ್ಡೆಲ್ಲ ಹೋಗಿ ಕ್ಲೀನ್ ಆಗ್ತತಿ. ನೋಡಿರಿ ಈ ಥರ ನೀರು ಒಂದು ಲೋಟ ನೀರು ಹಾಕಿ ಕುದಿಸಿ ತೆಗೆದು ಬಿಡ್ರಿ, ಕ್ಲೀನ್ ಆಕತ್ ನೋಡಿರಿ. ಇವಾಗ ಪಡ್ಡು ಹಾಕನು. ಮೀಡಿಯಮ್ ಉರಿ ಇಟ್ಕೊಂಡು ಹಂಚಿಟ್ಟು, ಹಂಚಕ್ಕಾದ ನಂತರ ಇದಕ್ಕೆಲ್ಲ ಬಟ್ಲುಗಳಿಗೆ ಎಣ್ಣೆ ಹಾಕೋನು.
ನೋಡಿರಿ, ಬಟ್ಲುಗಳಿಗೆಲ್ಲ ಎಣ್ಣೆ ಹಾಕೋಣ. ಆ ನಂತರ ಹಾಫ್ ಹಾಫ್ ಹಿಟ್ಟು ಹಾಕೋಣ. ಈ ಬಟ್ಲುಗಳಿಗೆ ಹಾಫ್ ಹಾಕೋಣ, ಅದು ಉಬ್ಬಿ ಫುಲ್ ಆಗ್ತದೆ. ಭಾಳ ಹಳೆ ಹಂಚು ರೀ ಇದು, 25 ವರ್ಷದ ಹಿಂದಿನ ಹಂಚು. ಚಿಕ್ಕದೈತಿ, ಅದ್ರಾಗನ ಮಾಡ್ಕೋತ ಬಂದೀನಿ. ಸೂಪರಾಗಿ ಬರ್ತಾವೆ ಪಡ್ಡು. ನೋಡಿರಿ, ಈಗ ಅರ್ಧ ಬೌಲ್ ಹಿಟ್ಟು ಹಾಕೋಣ ಇದಕ್ಕೆ. ಈ ಥರ ಈರುಳ್ಳಿ ಹಾಕಿ ಮಾಡ್ಕೊರಿ ಪಡ್ಡು, ಪ್ಲೇನ್ ಮಾಡಬೇಡ್ರಿ, ಏನು ರುಚಿ ಅಂತೀರಿ ನೀವು. ಒಂದು ಸಲ ನೋಡಿರಿ, ಮತ್ತೆ ಮತ್ತೆ ನೀವು ಇದೇ ಥರ ಮಾಡ್ಕೋತೀರಿ. ಮೇಲೆ ಕ್ಯಾಪ್ ಮುಚ್ಚಿಬಿಡೋಣ. ಮೀಡಿಯಮ್ ಟು ಸ್ಲೋ ಉರಿಯೊಳಗಿಡೋಣ. ಈಗ ತಿರುಗಿಸಿ ಹಾಕೋಣ. ಒಂದು ಚಾಕು ಸಹಾಯದಿಂದ ತಿರುಗಿಸಿ ಹಾಕ್ತೀನಿ. ಕಲರ್ ನೋಡಿರಿ ಏನು ಸೂಪರ್ ಬಂದವು, ಬಾಯಾಗ ರುಚಿನೂ ಹಂಗೆ ಬರ್ತಾವೆ. ಈ ಕಲರ್ ಆಗ್ಬೇಕು ಪಡ್ಡು, ಭಾಳ ಟೇಸ್ಟಾಗಿ ಬರ್ತಾವೆ. ಮೇಲೆ ಒಂದು ಸ್ವಲ್ಪ ಆಯಿಲ್ ಬಿಟ್ಟು ಬೇಯಿಸ್ಕೊಳೋಣ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿರಿ, ಸಿಂಪಲ್ ಕೊಬ್ಬರಿ ಚಟ್ನಿ, ಈರುಳ್ಳಿ ಹಾಕಿದ ಪಡ್ಡು, ಸೂಪರ್ ಕಾಂಬಿನೇಷನು. ಒಂದು ಸಲ ಮಾಡ್ಕೊಂಡು ನೋಡಿರಿ, ಟೇಸ್ಟಿಯಾಗಿ ಬರ್ತಾವೆ. ಎಷ್ಟು ಸ್ಮೂತಾಗ್ಯಾವು, ಮೇಲೆ ಕ್ರಿಸ್ಪಿಯಾಗ್ಯಾವು, ಒಳಗೆ ಸ್ಮೂತಾಗ್ಯಾವು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನಗೆ ಬೇಕು. ನೋಡಿರಿ ಎಷ್ಟು ಸ್ಮೂತಾಗ್ಯಾವ ನೋಡಿರಿ, ಕಲರ್ ನೋಡ್ರೆ ಗೊತ್ತಾಕೈತಿ ಭಾಳ ಟೇಸ್ಟಿ ಆಗ್ಯಾವಂತ. ಸಿಂಪಲ್ ಚಟ್ನಿ, ಈರುಳ್ಳಿ ಪಡ್ಡು ರೆಡಿ ಆದವು ನೋಡಿರಿ. ನೀವು ಈ ಥರ ಟ್ರೈ ಮಾಡಿರಿ. ನೋಡಿರಿ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತಾನೆ. ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.